ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತಿನ ವ್ಲಾಗ್ ಮೆಂತೆ ಗಂಜಿ ಮಾಡುವ ವಿಧಾನ. ಅಕ್ಕಿ ಮತ್ತು ಮೆಂತೆಯನ್ನು ಬೇಯಲಿಕ್ಕೆ ಹಾಕಿದ್ದೀನಿ. ಅರ್ಧ ಗಂಟೆ ಬಿಟ್ಟು ಚೆನ್ನಾಗಿ ಮೆತ್ತೆ ಮೆತ್ತೆ ಮೆಂತೆ ಮತ್ತು ಅಕ್ಕಿ ಬೆಂದಿದೆ. ಅಂದರೆ ಇದಕ್ಕೆ ಒಂದು ಲೋಟ ಅಕ್ಕಿ, ಒಂದು ನಾಲ್ಕು ಚಮಚ ಚ ಮೆಂತೆ. ಅದು ನಾಲ್ಕು ಚಮಚ ಮೆಂತೆಯನ್ನು ರಾತ್ರಿ ಒಂದು ಬೌಲಲ್ಲಿ ನೆನೆಸ್ಬೇಕು. ನೆನೆಸಿ ಬೆಳಿಗ್ಗೆ ತೊಳೆದು ಅಕ್ಕಿ ಜೊತೆಗೆ ಬೇಯಲಿಕ್ಕಿಡಬೇಕು. ಇವಾಗ ಈಗ ಇದು ಇಷ್ಟು ಚೆನ್ನಾಗಿ ಬೆಂದಿದೆ. ಈಗ ಒಂದು ಹೋಳು ತೆಂಗಿನಕಾಯಿದು ರುಬ್ಬಿ, ನೈಸಾಗಿ ರುಬ್ಬಿ ಈಗ ಅದಕ್ಕೆ ಹಾಕ್ ಹಾಕಬೇಕು. ಇದು ತೋರಿಸಿ. ಹಾಕಿ ಇನ್ನೊಂದು ಒಳ್ಳೆ ಕುದಿ ಬರಬೇಕು. ತೆಂಗಿನಕಾಯಿ ಹಾಲು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬರಬೇಕದು, ತುಂಬ ಚೆನ್ನಾಗಿ ಬೇಯಬೇಕೀಗ. ಮತ್ತೆ ಅದಕ್ಕೆ ಇನ್ನೆಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಇವಾಗ ಇದು ಚಂದ ಕುದಿಬೇಕು. ಇವಾಗ ಇದು ಚಂದ ಕುದಿಬೇಕು. ಕುದ್ದ ಮೇಲೆ ಇದಕ್ಕೆ ಈ ಥರ ಬರಬೇಕು ಕಾಯಿ ಹಾಲು ಹಾಕಿದ ಮೇಲೆ. ಇವಾಗ ರುಚಿ ರುಚಿಗೆ ಚೂರು ಉಪ್ಪು. ಇವಾಗ ಚೆನ್ನಾಗಿ ಕುದ್ದಿದೆ. ಈಗ ಈ ಥರ ಬಂದಿದೆ ಗಂಜಿ. ಆಮೇಲೆ ಅದಕ್ಕೆ ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲ ಹಾಕಬೇಕು. ಒಂದು ಅಚ್ಚು ಬೆಲ್ಲ ಅಂತ ಹಾಕಬೇಕು. ಆಮೇಲೆ ಮಹತ್ವ, ಇದ್ರದ್ದು ಮಹತ್ವ ಮೈಕೈ ನೋವು, ಬೆನ್ನು ನೋವು, ಸೊಂಟ ನೋವು, ಮತ್ತು ತಲೆಯಲ್ಲಿ ಇದು ಹೊಟ್ಟಾಗೋದು, ಕೈಕಾಲು ಉರಿ ಆಗೋದು, ಎಲ್ಲದಕ್ಕೂ ಇದು ತಿಂದರೆ ತುಂಬ ಒಳ್ಳೆಯದು. ಏನೂ ಆಗೋದಿಲ್ಲ. ಒಂದು ಸ್ವಲ್ಪ ಶೀತ ಇದ್ದವರಿಗೆ ಸ್ವಲ್ಪ ಕಡಿಮೆ ತಿನ್ನಬೇಕು, ಮತ್ತು ಉಷ್ಣ ಶರೀರದವರಿಗೆ ಸ್ವಲ್ಪ ಜಾಸ್ತಿನೇ ತಿನ್ನಬೇಕು. ಒಂದು ಹದಿನೈದು ದಿವ್ಸಕ್ಕೊಂದ್ಸಲ ಮಾಡಿ ತಿನ್ನಬೇಕಿದು. ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಕೈಕಾಲು ಉರಿ ಬರಲ್ಲ, ಬೆನ್ನು ನೋವು ಬರಲ್ಲ, ಸೊಂಟ ನೋವು ಬರಲ್ಲ, ಏನು ಬರಲ್ಲ. ಈ ಥರ ಆಗಿದೆ. ಚೂರು ಮಾಡಬೇಕಿತ್ತು, ಒಂದು ಪಾವು ಅಕ್ಕಿ ಹಾಕಿದೆ. ಇದ್ರ ಮೇಲೆ ಕುದಿಯುವಾಗ ಒಂದು ಚಮಚ ತುಪ್ಪ ಹಾಕಬೇಕು.
ನೋಡಿ, ಈ ಥರ manthe ganjjii ರೆಡಿ ಆಯಿತು. ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಇದು ಒಳ್ಳೆ ರಾಮಬಾಣ ಇದ್ದಾಗೆ, ನಮ್ಮ ದೇಹಕ್ಕೆ ರಾಮಬಾಣ ಇದ್ದಾಗೆ. ಈ ಥರ ಬಂದಿದೆ ನೋಡಿ, ಚೆನ್ನಾಗಾಯ್ತು. ಇದೆಲ್ಲ ಕುದ್ದೆಲ್ಲ ಆಯ್ತು, ಕುದ್ದಿ. ಒಂದು ಚಮಚ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತಿನ್ನಬೇಕು. ದೇಹದ ಉಷ್ಣಾಂಶವೆಲ್ಲ ಕಡಿಮೆ ಆಗ್ತದೆ. ಹಾಗೆ ಮೈಯುರಿ, ಕಾಲುರಿ, ತಲೆನೋವು ಎಲ್ಲದೂ ಕಡಿಮೆ ಬರ್ ಆಗ್ತದೆ. ಹಾಗೆ ಒಂದು ನಮಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಧನ್ಯವಾದಗಳು.